ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
Good morning.
Welcome to Ambika Santosh kutumba vlogs.
Bro.
ನಾವು ಹೊಲತ್ತೀವಿ ಸ್ಕೂಲ್, ಯಾಕಂದ್ರೆ ರಿಸಲ್ಟ್ ತಗೋತಾರ.
ಹಾಂ, ಈಗ ನಮ್ಮಿಬ್ರು ಅಣ್ಣದರು ಪಪ್ಪಾಯ ತಿಲ್ಲತ್ತಾರ. ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ ನಮ್ಮ ವಿಡಿಯೋ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ನೀವು ಯಾರು ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ನೋಡಲ್ಲಾಗಿರಿ. ಇಷ್ಟೊಂದು ಮಸ್ತ್ ಮಸ್ತ್ ವಿಡಿಯೋ ಮಾಡತ್ತೀವಿ ಅಂದರೂ ನೋಡಲ್ಲಾಗಿರಿ. ಇಲ್ಲ ಚಿಕ್ಕು, ಎಲ್ಲರಿಗೂ ವಿಡಿಯೋ ಇಷ್ಟ ಐತಂದ್ರೆ ಏನು ಮಾಡ್ಬೇಕು ಚಿಕ್ಕು ಮಿಕ್ಕು?
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್, ಕಮೆಂಟ್.
like ಮಾಡಿ,
ಹಾಂ, ಹ್ಞೂ, ಓಕೆ ಓಕೆ. ನೀವು ಇಬ್ರು ಈಗ ತಿನ್ರಿ. ಇವ್ರಿಗೆ ಕರ್ಕೊಂಡು ಈಗ ನಾ ಸ್ಕೂಲಿಗೆ ಹೋಗ್ತೀನಿ. ನಾನು ರೆಡಿ ಆಗ್ಲಕತ್ತೀನಿ. ಓಕೆ, ಜಲ್ ಜಲ್.
ಪಪ್ಪ ಬಿ ಬರ್ತಾರ.
ಹಾಂ, ನಾನು ಪಪ್ಪ ರೆಡಿ ಆಗ್ಲತ್ತೀವಿ, ನೀವು ಇಬ್ರು ತಿನ್ರಿ ಬಡ ಬಡ. ಹಾಂ ಸರಿ.
ನೋಡಿ.
ಈಗ ನೋಡ್ರಿ, ನಾವು ನಾಲ್ಕು ಮಂದಿ ಕಲ್ತ್ ಕೇಸಿನ್ರಿ. ಈಗ ಅವ್ರು ಸ್ಕೂಲಿಗೆ ಹೊಂಟೀವಿ ನೋಡ್ರಿ. ಬರ್ರಿ, ಸ್ಕೂಲಿಗೆ ಹೋಗಿ ಬರಾಮ್ರಿ, ಇವ್ರು ರಿಸಲ್ಟ್ ತೊಗೊಂಬರಾಮ್ ನೋಡ್ರಿ. ಇವರು ಚಿಕ್ಕೊಂದು ಕ್ಲಾಸ್ ಮ್ಯಾಮ್ ಹರ, ಶಿವಾನಿ ಮ್ಯಾಮ್ ಹರ ನೋಡ್ರಿ. ಇವ್ನಿಗೆ ಭಾಳ ಇಷ್ಟಪಡ್ತಾರ, ಅವ್ರಿಗೆ ಭಾಳ ಚಂದ ಓದಿಸ್ಯಾರ ಮಾಡ್ಯಾರ. ಮೇಡಮ್ಗೆ ಏನ್ರಿ ಹೇಳು. ನೋಡ್ರಿ, ಇವರು ಆಶೀಶನ್ ಮ್ಯಾಮ್ ಹರ ನೋಡ್ರಿ, ಇವ್ರಿಗೆ ಓದಿಸ್ತಾರ. ಏನ್ರಿ ಹೇಳು ಮ್ಯಾಮ್, thank you ಅದು ಹೇಳು. ಈಗ ನೆಕ್ಸ್ಟ್ ಕ್ಲಾಸ್ನಾಗ ಹೋಗ್ತಾರ ನೋಡಿ. ಇವನು ಮಿಕ್ಕು ಮ್ಯಾಮ್ ಹರ ನೋಡ್ರಿ ಇವರು. ಈಗ ನಮ್ಮ ಮಿಕ್ಕೋಣ ಜ್ಯೂಸ್ ಕುಡು ಖಲಾಸೆ ಮಾಡ್ದನ್. ಈಗ ನಮ್ಮ ಚಿಕ್ಕೋಣ ದಿನ ನಡ್ದದೆ ನೋಡ್ರಿ. ಈಗ ಜ್ಯೂಸ್ ಕುಡ್ಲಿಕತ್ತಾರ ಇಬ್ರು ಅಣ್ಣದವ್ರೀಗ. ನಡ್ರಿ ಹೋಗಮ್. ನೋಡ್ರಿ, ಈಗ ನಾವು ಜ್ಯೂಸ್ ಕುಡ್ಲಿತ್ತೀವಿ. ಈಗ ಸಾಬರ್ದು ಮುಗೀತು. ಈಗ ನಮ್ಮ ಊರು ಮಂದಿ ನಡ್ದ ನೋಡಿ. ಬರ್ ಜ್ಯೂಸ್ ಕುಡಿಯಮ್. ಜ್ಯೂಸ್ ಕುಡ್ತೀಯಾ? ಜ್ಯೂಸ್ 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 ಕುಡ್ತೀಯ? ಸಿ ಕನ್ನಡದಾಗ ಹಾಡೈತ್ ನೆನಪದ ನಿನಗ?
ಅವನ್ ಫಿಲಮ್ದಾಗಿತ್ತು, ಯಶ್ ಫಿಲಮ್ದಾಗ.
ಹ್ಮ್
ಜ್ಯೂಸ್ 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 ಕೊಡಿ.
ಮಸ್ತ್ ಅದ ನೋಡ್ರಿ. ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಈಗ ಹೊಂಟೀವಿ ಈಗ ಮನಿಗೆ. ಈಗ
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಏನೋ ಮಾಡ್ಲತ್ತಾರ. ಮಮ್ಮಿ ಏನ್ ಮಾಡ್ಲತ್ತಿದ್ದಿ?
ನಾ ಚಿಕನ್ ಮಾಡಕತ್ತೀನಿ ನೋಡ್ರಿ. ಹೇಳ್ಬೇಕಂದ್ರ ನನ್ಗ ಟೈಮ್ ಇದ್ದಿದ್ದಿಲ್ರಿ, ಬಡ ಬಡ ಮಾಡ್ಲಕತ್ತೀನಿ. ಯಾಕಂದ್ರ ಟೈಮ್ ನಿಮ್ ಪಪ್ಪ ತಗೊಂಬಂದ್ರಪ್ಪ ಬಡ ಬಡ.
ನನಗ್ ಬಿ ಹೇಳಿ ನೋಡ್ರಿ, ನನಗ್ ಬಿ ಹೇಳಿಲ್ಲ. ಮಮ್ಮಿ, ಪಪ್ಪ ಮತ್ ಮಿಕ್ಕಿ ಇವ್ರ ಮೂರು ಮಂದಿ ಗೊತ್ತ ಗೊತ್ತದ.
ನಾ ಹೋಗಿಲ್ಲ, ನಾನು ಹೋಗಿಲ್ಲ, ನಾ ಮನ್ಯಾಗಿದ್ದ. ಸಂತೋಷ್ ಅವ್ರು ಹೋಗಿ ತಗೊಂಬಂದಾರ.
ಹಾ, ಪರ್ ಆದ ಗೊತ್ತೇ ಇತ್ತಲ್ಲ, ತೊಗೊಂಡ್ ಬರ್ಲದ. ನಾ ತಳಗ ಆಡ್ಲತ್ತ, ನನಗೆ ಏನ್ ಬಿ ಹೇಳಿಲ್ಲ. ಅಪ್ಪೋ,
ಸಂತೋಷ್ ಅವ್ರು ಹೋಗಿ ಚಿಕನ್, ರೈಸ್ ಮತ್ತಂದ್ರ ಉಪ್ಪು ಎಲ್ಲ ತಗೊಂಬಂದಾರ ಈಗ.
ಮಿಕ್ಕಿದ್ ಮಿಕ್ಕಿದೇನೋ ತೊಗೊಂಡ್ ಬಂದ, ಅದು ಬಿ ಹೇಳ.
ಈಗ ಇಲ್ಲಿ ನೋಡಿ, ಈಗ ಚಿಕನ್ ನೋಡ್ರಿ, ಈಗ ಚಿಕನ್ ಮಾಡತ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತೀಗ ಟೇಸ್ಟಿ ಟೇಸ್ಟಿ ಚಿಕನ್ ಎಲ್ಲ ಮಸಾಲೆ ಗಿಸಾಲಿ ಹಾಕೀನಿ, ಮಸ್ತ್ ತಿರುಗಿಸ್ಲತ್ತೀನಿ.
ಆಹಾ, ಬ್ಯಾಗ್ ಮಾಡ್ಬಿಡಿ.
ಮನಿ ಹಾಲತ್ನು ಒಂದ್ಸಲ ತೋರ್ಸ್ರಿ. ಮನಿ ಫುಲ್ ತಿಪ್ಪಿ ಅದ್ ಹೋಗ್ಯದ್ರಿ.
ನೋಡ್ರಿ
ಇಲ್ಲಿ ತೋರ್ಸು ಗೈಸ್.
ಇಲ್ಲಿ ನೋಡ್ರಿ, ಇಲ್ಲಿ ಭಾಳ ಚಂದ ಅದ.
ಇರ್ಲಿ ಇರ್ಲಿ ಇರ್ಲಿ, ಅವರ ತೋರ್ಸಕ್ಕೆ ಹೋಗ್ಬೇಡ ನೀ. ಈಗ ನೋಡ್ರಿ, ಊರಿಗೆ ಹೋಗ್ಬೇಕಂತದ ಪ್ಲಾನ್. ಟಿಕೆಟ್ ದೋನಿ ಟಿಕೆಟ್ ಹೇಳಿವಿ. ಅವ ನಾಳೆ ತನ ಹೇಳ್ತೀನಿ ಅಂತಂದನ.
ಹಾ,
ಅದಕ್ಕ ಸುಮ್ ಸೇಫ್ ಝೋನಾಗ ಎಲ್ಲಾ ಪ್ಯಾಕಿಂಗ್ ಅದು ಮಾಡಿ ಇಟ್ಕೋಬೇಕಂತ ಅಲ್ಲಕತ್ತೀನ್ರಿ. ನೋಡಮ್ರಿ, ನಾ ಏನೇನ್ ಆಗ್ತದ ಏನೇನಿಲ್ಲ ಗೊತ್ತಿಲ್ಲ. ಸೊ ಹಿಂಗದ ನೋಡ್ರಿ ಈಗ ಪ್ರೊಸೀಜರ್. ಈಗ ಬಡ ಬಡ ಈಗ ನಾ ಅಡ್ಗಿ ಮಾಡ್ಲಕತ್ತೀನ್ರಿ. ಮತ್ತಂದ್ರ ಈಗ ನಮ್ಮ ಅಣ್ಣನಾಗ ಪೋಕಿಮಾನ್ ಕಾರ್ಡ್ ತೊಗೊಂಬಂದನಂತ ಹಚ್ಚಿ ಈಗ ಗುದ್ದಾಕಿದ್ದೀನಿ.
ಪೊಕೆಮಾನ್ಸ್ ಕಾರ್ಡ್ಸ್.
ಈಗ ನಾ ಅವ್ನಿಗೆ ಗುದ್ದಾಕಿನೂ ಇದ್ದೀನ್ರಿ ನಾ.
ಹಾ ಮಿಕ್ಕಿ, ಹಿಂಗ್ಯಾಕೋ?
ಈಗ ಮತ್ತ ಈಗ ಹಿಟ್ನ ಹಾಕೊಂಡಿನಿ ಚಪಾತಿಗೋಸ್ಕರ. ಪಟ್ ಅಂತ ಕೇಸಿಂದ ಇದು ಚಿಕನ್ ಇಟ್ಟು ಮನಿ ಜರ ಆ ಕಡೆ ಈ ಕಡೆ ಚಂದ ಸಾಫ್ ಮಾಡ್ಕೋತೀನಿ. ಬಟ್ಟೆ ಎಲ್ಲ ನಾ ಆಮೇಲೆ ಮಾಡಿಸ್ತೀನಿ. ಊಟ ಆದ ಬಳಕ ಎಲ್ಲ ಪ್ಯಾಕಿಂಗ್ ಮಾಡ್ತೀನಿ. ಊಟ ಆದ ಬಳಕ ಪೆಲ್ಲ ಇದಕ್ಕೆ ಜರ ಚಂದ ಫ್ರೈ ಮಾಡ್ಕೊಂಡು ಇದ್ರಾಗ ನೀರ್ ಹಾಕಿ ಸೀಟಿ ಹೊಡ್ಸಿ ಬಡ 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 ಎಲ್ಲ ಚಂದ ತಕ್ಕೋತೀನಿ ಈಗ.
ನೋಡ್ರಿ ಮಸ್ತನತ್ತ ಇದು ಚಿಕನ್ ಈಗ ಫ್ರೈ ಆಗ್ಲಕತ್ತದ. ಇದ್ರ ಫ್ರೈ ಆಗಲಿ, ಆಮ್ಯಾಗ ಇದ್ರಾಗ ಸ್ವಲ್ಪ ನೀರು ಹಾಕಿ ಆಮ್ಯಾಗ ಇದಕ್ಕೆ ಸೀಟಿ ಮಾಡ್ಕೋತೀನಿ. ಎಣ್ಣೆ ಬೀಳ್ಲಿ ಇದು ಒಂದು ಸ್ವಲ್ಪ ಜ ಫ್ರೈ ಆಗಲಿದು. ನೋಡ್ರಿ ಮಸ್ತನತ್ತ ಈಗ ಈಗ ಚಿಕನ್ ರೆಡಿ ಆಗ್ಯದ ನೋಡ್ರಿ. ಈಗ ಅದ್ರಾಗಿಂದ ಇದ್ರಾಗ ಟ್ರಾನ್ಸ್ಫರ್ ಮಾಡೀನಿ. ಮತ್ತು ತೊಳೆದೀಗ ಇದ್ರಾಗ ಅನ್ನ ಇಟ್ಟಿನ್ರಿ. ಮತ್ತಂದ್ರೆ ಈಗ ಚಪಾತಿ ಮಾಡ್ಕೋಬೇಕು. ಇದು ಪೆಲ್ಲ ಆಲಿ ಅನ್ನ, ಮತ್ತು ಅದಾದ್ವಾಗ ನಾನು ಚಪಾತಿ ಮಾಡ್ಕೋತೀನಿ. ಇನ್ನು ಮನೆಗಿಂದೆಲ್ಲ ಕೆಲಸ ಹಂಗಿಂದ ಹಂಗೆ ಕೂತದ ನೋಡ್ರಿ. ಈ ಊರಿಗೆ ಹೋಗಮ್ಮಂತಂದ್ರೆ ಮನಂದು ಬರೀ ಹಿಂಗೆ ಆಗ್ತದ ನೋಡ್ರಿ. ನಂದೆಲ್ಲ ಕೆಲಸಗಳು ಎಲ್ಲ ಬಡ ಬಡ ಮಾಡ್ಕೋಬೇಕೇನ. ಇಲ್ಲಿ ತರಕಾರಿ ಪಿರ್ಕಾರಿ ಹಾಗೆ ಕೂತದ. ಇಲ್ಲ ಮತ್ತೆ ಫೋನ್ ಮಾಡ್ಯಾರ ನಮ್ಮ ಮನೆಯವ್ರು, ನಮ್ಮ ಅತ್ತೆ ಜೊತೆ ಮಾತಾಡತ್ತಾರ. ಈ ಬಟ್ಟೆ ನೋಡ್ರಿ, ನಾ ಖರೆ ಹೇಳ್ತೀನಿ ರೀ, ನನಗೆ ಇಟ್ಟು ಸಾಕು ಸಾಕಾಗ್ಯದ ನೋಡ್ರಿ. ಹಂಗೆ ಈ ಸಂತೋಷ ನೋಡಿ ಎಷ್ಟು ಸಾಕತ್ ನೋಡಿ, ಅಷ್ಟೇ ಬಟ್ಟೆ ನೋಡು ನನಗೆ ಸಾಕಾಗ್ತದ ನೋಡ್ರಿ. ಹಿಂಗದ ನೋಡ್ರಿ ಪ್ರೊಸೀಜರ್.
ಹ್ಮ್.
ಎಷ್ಟು ಡಿಸ್ಕಷನ್ ನಡ್ದದ ನೋಡ್ರಿ. ದೇವ್ರು ಮಾಡ್ಬೇಕತ್ನು ಅಲ್ಲಕತ್ತದ ಪ್ಲಾನಿಂಗ್ ಅದ ರೀ. ಇನ್ನ ಟಿಕಿಟೇ ಆಗಿಲ್ಲ, ಇವ್ರ ಅವ್ವ ಮಗ ಏನೇನೋ ಡಿಸ್ಕಷನ್ ಮಾಡಕತ್ತಾರ ನೋಡ್ರಿ.
ಅವರು ನಾ ಉಡಲ್ಲ, ನಾ ಜೀನ್ಸ್ ಉಡ್ತೀನಿ.
ಇವ ಜೀನ್ಸ್ ಉಡ್ತಾನಂತ ನೋಡ್ರಿ. ರೆಡಿಮೇಡ್ ತಗೋಕತ್ತಿ ಬಾ.
ನಾ ತಗೊಳಕ್ ಬರ್ಬೇಕಂದ್ರ ನಾ ನೀ ಚೂರಿ ಅಕಾಡೆಮಿ ಬರ್ತೀನ ನೀನ.
ನೀ ಚೂರಿ ಹಾಕಟ ಏ ನಾ ತಗೋತೀನಲ್ಲೋ, ನಾ ಹೋಗಿ ತಗೋತೀನಿ, ನಾ ತಗೋತೀನಿ. ನಾ ನಿಂಗೆ ವಿಡಿಯೋ ಕಾಲ್ದಾಗ ತೋರಿಸ್ತೀನಿ.
ಸರಿ, ಹಲೋ.
ಏನೇನು ಮಾಡ್ತೀವ ನಾವು ನೋಡ್ರಿ. ನಮ್ದಿನ ಟಿಕೆಟೇ ಆಗಿಲ್ಲ. ಇನ್ನು ನಾವು ನಾಕ ಟಿಕೆಟ್ ನಮ್ಮ ಮನೆ ದೇವ್ರದು ಫಿಕ್ಸ್ ಮಾಡ್ಬೇಕು. ನಾವು ನಾವು ಬರ್ತೀವಂದ್ರೆ ದೇವ್ರು ಮಾಡ್ತೀನಿ ಅಂತ ಅಲ್ಲಕತ್ತಾರ. ಏನೇನು ಮಾಡ್ತಾರೋ ಗೊತ್ತಿಲ್ಲ ನೋಡ್ರಿ. ಫಿಕ್ಸ್ ಐತಂದ್ರೆ ನಾನು ನಿಮಗೆ ಹೇಳ್ತೀನಿ ರೀ, ಎಲ್ಲರೂ ಬರಾಕತ್ತೀರಂತ. ಎಲ್ಲರೂ ಅರ್ಧ ಅರ್ಧ ತೊಲಿ ಬಂಗಾರ ತೊಗೊಂಬರ್ಬೇಕು. ಯಾಕಂದ್ರೆ ನನ್ನ ತವ್ರ ಮನೆಯವ್ರೇ ಬರಲ್ರಿ. ನಮ್ಮ ಲವ್ ಮ್ಯಾರೇಜ್ ನಿಮ್ಗೆ ಗೊತ್ತೇ ಅದ. ನೀವೇ ನನ್ನ ತವ್ರ ಮನೆಯವ್ರು, ನೀವೇ ನಮ್ಮ ಅಣ್ಣ ತಮ್ಮ, ನೀವೇ ನಮ್ಮ ಅಕ್ಕ ತಂಗಿದವ್ರು, ನೀವೇ ನಮ್ಮ ಬಂಧು ಬಳಗ ಎಲ್ಲ ನೀವೇ, ಹೌದಿಲ್ಲ? ಹಾಗೇನಿಲ್ಲ, ತರ್ತಾರೆ ಎಲ್ಲರೂ ಭಾಳ ಜನ. ಸಂತೋಷ್ ಅವ್ರ ಮಾಮವ್ರು ತೊಗೊಂಬರ್ತಾರ, ನಮ್ಮ ನನ್ನ ನಾದ್ನಿ ತೊಗೊಂಬರ್ತಾಳ, ಕೆಲವರು ತರ್ತಾರ. ಹಾಗೇನಿಲ್ಲ, ಬಟ್ಟಿ ಬರೀ ನಮ್ಗೆ ಅಷ್ಟೊಂದು ಏನು ಕೆಟ್ಟವ್ರಲ್ಲ ನಾವು, ಹೌದಿಲ್ಲ? ಸೊ ನೋಡಮ್ ಏನೇನಾಗ್ತದೆ ಏನೇನಿಲ್ಲ. ಇದು ಇನ್ನ ಅನ್ನ ಆಲಕತ್ತದ.
ಅಟ್ಟೆ ಅಟ್ಟೆ.
ಒಂದು ಕುದಿ ಒಂದು ಕುದಿ ಪಟ್ಟನ್ ತೆಗೆದು ಚಪಾತಿ ಲಟಾಸ್ತೀನಿ ಈಗ.
ಅದೇ ಹೇಳಕತ್ತೀನಿ, ಮತ್ತೆ ಕೇಳೋರಿಗೆ ಹೇಳ್ಬೇಕು.
ಮಸ್ತನತ್ತ ಒಂದು ಇನ್ನ ಮಾತಾಡತ್ತ ನೋಡಿ. ಟೈಮ್ ಆಲತ್ತದ ಭಾಳ ನೋಡ್ರಿ. ಈಗ ದಿನಮಸ್ಕಾರ ಹಾಕ್ಲಕತ್ತೀವ್ರು ನಾವು ನಾಲ್ಕು ಮಂದಿ, ನನ್ನ ಗಂಡ, ನನ್ನ ಮಕ್ಕಳು, ನಾ ಎಲ್ಲರೂ ಕಲ್ತಿ ಕೆಸಿನ.
ಹ್ಮ್. ಹ್ಞೂ,
ನೋಡಮ್ರಿ ಏನೇನ್ ಆತದ ನೋಡುವ ಬಂಗಾರ.
ಬಂಗಾರ ಹೇಳ ನನಗ. ನಮ್ಮ ಅತ್ತಿ
ಏ ಸುಮ್ ಸುಮ್ಮೆ ಸುಮ್ ಸುಮ್ಮೆ ಇವು ಎರಡು ತೊಲಿ ನಾ ಆಮೇ ಸಿಗ್ತೀನಿ ನಿಂದರಿ.
ನಮ್ಮ ಅತ್ತಿ ಉಂಗುರ ಹಾಕ್ತೀನಿ ಅಂದ್ರೆ ನನಗ ಎರಡು ತೊಲಿದು. ಹ್ಮ್.
ನೋಡಿ ಎಷ್ಟು ಹುಚ್ಚಿಗಿಟ್ಟೆ ನೋಡ್ರಿ. ಈಗ ತಿಂಗಳಿಗೆ ಇವ್ನಿಗೆ ಎರಡೆರಡು ತೊಲಿ ಬಂಗಾರ ಹಾಕ್ದಾರಲ್ರಿ ಎಲ್ಲರೂ.
ಸರಿ, ಯಾಕಲ್ಲ ತಗೋರಿ.
ತಿಂಗಳಿಗೆ ಒಂದ್ಸಲ ದಿ ನಮಸ್ಕಾರ ಹಾಕ್ತಾನಂತ ನೋಡ್ರಿ.
ಹೇಳವ್ರಿ ನಾ ಮತ್ತೆ ಅವ್ರಿಗೆ ಮತ್ತೆ ಅವ್ ಅರಬಿ ಗಿರ್ಬಿ ತರಂಗಿದ್ರು ಮತ್ತೆ ಉಡುವಲ್ಲ ಬಿಡಲ್ಲ, ಮತ್ತೆ ತರಂಗಿದ್ರು ತರಲಕ್ಕ.
ಏ ಅಂದಾರಂತವ್ರು ರೊಕ್ಕ ಕೊಡ್ತೀನಂತ ಹಂಗ್ಯಾಕ್ ಮಾಡ್ತಿ? ಒಂದ್ ಭಾಳ ಅದ ನೋಡ್ರಿ ನಾಟಕ ನೋಡ್ರಿ. ಕೊಟ್ಟಿದ್ ತಗೋಬೇಕು, ಹೌದಿಲ್ಲ?
ನೋಡ್ರಿ, ಪಲ್ಯ ಅನ್ನ ರೆಡಿ ಆಗ್ಯದ. ಈಗ ರೊಟ್ಟಿ ಮಾಡತ್ತಳ, ಚಪಾತಿ.
ಹ್ಮ್
ಸೊ ಮುಂಜಾನೆ ಸತ್ತ ಸುರುಗಿ ಸೋರ್ದ ಏನು ಸಿಗ್ಲಿಲ್ಲ ಉಳ್ಳಕ್ಕ.
ಯವ್ವ ನೋಡ ಮತ್ ಹೇಳಕತ್ತೀನ್ರಿ.
ರಾತ್ರಿ ಎಂಟು ಆಗ್ಲಕತ್ತದ ಈಗ ಟೈಮ್.
ರಾತ್ರಿ ಎಂಟ ತೋರ್ಸ್ಲೇನ್ ಟೈಮ್ ಎಷ್ಟಾಗ್ಯದ? ಎರಡೂವರೆ ಆಗ್ಲಕತ್ತದ್ರಿ ಟೈಮ್ ರೀ. ಸುಮ್ ಸುಮ್ಮನೆ ಸುಳ್ ಸುಳ್ಳು ಹೇಳ್ಬೇಡ, ನಿಂದ್ರ ತೋರಿಸ್ತೀನಿ ನಿಂದ್ರ
ಏ ಟೈಮ್ ತೋರ್ಸು. ನಾಲ್ಕೂವರೆ ಆಗಿದ್ರೆ ಟೈಮ್.
ನೋಡ್ಗ.
ಹ್ಞೂ
ಯಾಕೆ ನಾಟಕ ಮಾಡ್ತೇನು? ಮಧ್ಯಾಹ್ನ ಟೈಮ್ ಅಲತ್ತದ್ರಿ. ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡ್ ಬಂದೇವ್ರಿ. ಬಂದ್ ಕೇಸಿಂದ್ರ ಪಪಾಯದು ಎಲ್ಲ ತಿಂದರ್ರಿ ಇವ್ರು ವಾಪಸ್ಸೇ. ಮತ್ತ ಜ್ಯೂಸ್ನು ಕುಡ್ದು ಬಂದಿದ್ರಿ ಅಲ್ಲಿ.
ಹ್ಞೂ
ಮತ್ತ ಇನ್ನ ಚಾರಸ್ ಮತ್ತೆ ತಿಂದರ್ರಿ ಮನಿಗ್ ಬಂದ್ಬೇಕ. ಈಗ ನಾನೇ ಒಬ್ಬಾಕಿ ಒಂದೇ ಗ್ಯಾಸ್ ಅದ ರೀ, ನಾ ಎಲ್ಲ ಅಡಿಗೆ ಮಾಡಕಂದ್ರ ಟೈಮ್ ಹತ್ತದಿಲ್ರಿ ನನಗ ಒಬ್ಬಾಕಿಗೆ.
ಅಚ್ಚಾ.
ಮನಿಗ್ ಬಂದ್ ಮತ್ತ ಆಮೇಲೆ ಹೋಗಿ ಚಿಕನ್ ತಂದ. ಯಾವಾಗ ತಂದಿದ್ನಿ ಚಿಕನ್? ಮನಿಗ್ ಬಂದ್ ಕೇಸಿ ತಂದಿದ್ದಿಲ್ಲ ವಾಪಸ್ ಹೋಗಿ ಕೇಳ್ರಿ.
ಹ್ಞೂ
ನಮ್ಮ ಅತ್ತೆದು ಫೋನ್ ಮಾಡಿರು, ನಾ ಮಾತಾಡ್ಕೊತ ಕುಂತಿದ್ರಿ. ಮತ್ತ ಅವ ಒಂದೇ ಗ್ಯಾಸ್ ಮ್ಯಾಗ ನೋಡ್ರಿ, ಫಸ್ಟ್ ಏನ್ ಮಾಡಿ ಪಲ್ಯ ಮಾಡಿ, ಆಮ್ಯಾಗ ಇಂಡಕ್ಷನ್ ಮ್ಯಾಗ ಪಲ್ಯ ಇಟ್ಟು, ಮತ್ ವಾಪಸ್ ಅನ್ನಕ್ಕಿಟ್ಟು, ಮತ್ತಂದ್ರ ಚಪಾತಿ ಲಟಾಸ್ಲತ್ತೀನಿ ನೋಡ್ರಿ. ಈಗ ಈಗ ನಂದೇನ್ ತಪ್ಪದ ಹೇಳಿ? ಹಂಗಿದ್ದವ್ ನೀ ಡಬಲ್ ಗ್ಯಾಸ್ ತಗೊಂಬರ್ಬೇಕಪ್ಪ. ಎಲ್ಲರೂ ಹೇಳ್ತಾರೆ ಏನ್ ಒಂದೇ ಗ್ಯಾಸ್ ಮ್ಯಾಗ ಮಾಡ್ಕೋತಿರ್ತಿ ಅಂತ ಗೇಸಿನ.
ಸರಿ ಸರಿ ಸರಿ, ಓಕೆ.
ಏನ್ ಸರಿ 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 ಓಕೆ.
ಇಲ್ಲಿ ಅನ್ನ ರೆಡಿ ಆಗ್ಯದ ನೋಡ್ರಿ ಫುಲ್ಲು.
ಹ್ಮ್ ಮಸ್ತ್ ಅನ್ನತ್ತ ಈಗ ರೈಸ್, ಬಾಸ್ಮತಿ ರೈಸ್, ಅಲ್ಲೊಂದು ಚಿಕನ್ ಸಾರ್. ಆರಾಮ್ಸ ತೆಗಿ ತೆಗಿ ಸಾವಕಾಶ ತೆಗಿ ನಿಂದ್ರ.
ಇಲ್ಲಿ ಚಿಕನ್ ಪಲ್ಯ.
ಮಸ್ತ್ ನೋಡ್ರಿ ಈಗ ಚಿಕನ್ ಸಾರ್ನು ರೆಡಿ ಆಗ್ಯದ. ಮತ್ತಂದ್ರ ಇಲ್ಲಿ ಚಪಾತಿ, ಈಗ ಇಲ್ಲಿ ಬಿಸಿ ಬಿಸಿ ಚಪಾತಿ ನಡ್ದಾವ ನೋಡ್ರಿ. ಬರ್ರಿ ಎಲ್ಲರೂ ಊಟಕ್ಕೆ. ಎಲ್ಲರಿಗೂ ಕರಿ, ನಿಮ್ಮ ಅಕ್ಕ ತಂಗಿದ ಇವ್ತ್ರ ಚಿಕನ್ ಅದ ಇವ್ತ್ರ ಕರಿ.
ಹಾಂ, ಬರ್ರಿ ಊಟಕ್ಕೆ ಬರ್ರಿ, ಟಿಕೆಟ್ ಮಾಡ್ಕೊಂಡು ಪಟ್ಪಟ.
<laughs> ಟಿಕೆಟ್ ಮಾಡ್ಕೊಂಡ್ ಬರಬೇಡ.
ಇಲ್ಲ ಅಡ್ರೆಸ್ ಕೊಟ್ಟರೆ ಬುತ್ತಿ ಕಳಿಸ್ತೀನಿ ನಾನೇ.
ಹಾ, ಅಡ್ರೆಸ್ ಕೊಟ್ರಿ ಬುತ್ತಿ ಕಳಿಸ್ತಾನತ್ ನೋಡ್ರಿ ಅಂತವನ ನೋಡ್ರಿ. ಈಗ ನೋಡ್ರಿ ಮಸ್ತನತ ಈಗ ಚಿಕನ್ ಗ್ರೇವಿ ಮಾಡೀನ್ರಿ.
ಚಿಕನ್ ಕಾಣತ್ತ
ಈಗ ರೀ ಟೇಸ್ಟಿ ಟೇಸ್ಟಿಯಾಗಿ ಈಗ ಚಿಕನ್ ಗ್ರೇವಿ ಮಾಡೀನಿ. ಮತ್ತಂದ್ರ ರೈಸ್, ಮತ್ತಂದ್ರ ಈಗ ಚಪಾತಿ ಮಾಡೀನ್ರಿ.
ಜಲ್
ತುಪ್ಪ ಹಚ್ಚಿ ಕೇಸಂದ್ರ ಇಟ್ಟಿನಿ. ಮತ್ತೊಂದರು ಎರಡು ರೊಟ್ಟಿ ಇತ್ತು, ಅದು ಗರಂ ಮಾಡ್ಕೊಂಡಿನಿ. ಹಚ್ಮ್ಯಾಗ ಮಸ್ತ್ ಟೇಸ್ಟ್ ಆತಂತ ಉಳ್ಳಾಗಡ್ಡಿ ತೊಗೊಂಡಿನಿ. ಮತ್ತು ಇಲ್ಲಿ ನಮ್ಮ ಚಿಕ್ಕೋಣ ರೆಡಿಯನ, ಇಲ್ಲಿ ನಮ್ಮ ಸಾಬರ್ ರೆಡಿಯಾರ, ನಮ್ದು ನಮ್ಮ ಇಕ್ಕೋಣನು ರೆಡಿಯನ. ಈಗ ಎಲ್ಲರೂ ಕಲ್ತು ಊಟ ಮಾಡ್ತೀವಿ ಬರ್ರಿ. ಎಲ್ಲರೂ ಕಲ್ತು ಊಟ ಮಾಡಮ್ರಿ ಅಂತ ಬರ್ರಿ.
ಬರ್ರಿ ಗ್ಯಾಸ್ ಊಟ ಮಾಡಮಿ.
ಹ್ಮ್ ಬರ್ರಿ ಎಲ್ಲರೂ ಊಟ ಮಾಡಾಮಿ.
ಬರ್ರಿ ಊಟ ಮಾಡಮಿ.
ಮಸ್ತನತ್ತಾಗ ಮಧ್ಯಾಹ್ನ ಊಟ ನಡ್ದದ ನೋಡ್ರಿ ಇವತ್ತ. ಬರ್ರಿ ಎಲ್ಲರೂ ಊಟ ಮಾಡಾಮಿ. ಮಸ್ತನತ್ತ ಬಿಸಿ ಬಿಸಿ ಚಪಾತಿ ಮತ್ತಂದ್ರ ರೊಟ್ಟಿ, ರೈಸ್ ಎಲ್ಲ ಅದ ನೋಡ್ರಿ.
ಹ್ಮ್
ನಾ ಮಾತ್ರ ನನ್ಗೋಸ್ಕರ ರೊಟ್ಟಿ ಗರಂ ಮಾಡ್ಕೊಂಡಿನಿ. ಇವ್ರ ಸಾಬರಿಗ್ನು ಇವೆಲ್ಲ ಕೊಟ್ಟಿನಿ ಹಾಕ್ಯಸಿನ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮ್ರ. ಹೆಂಗಾಗ್ಯದ ಚಿಕ್ಕು ಮಿಕ್ಕು?
ಚಿಕನ್ ಪಲ್ಯ ಮತ್ತ ರೊಟ್ಟಿ.
ಹ್ಮ್ ಹೆಂಗಾಗ್ಯದ?
ಹ್ಮ್ ಮಸ್ತ್.
ಹ್ಮ್
ಏನು ಟೇಸ್ಟ್ ಮಾಡ್ತೀನಿ.
ಶ್ರೀ ನೀನು ಟೇಸ್ಟ್ ಮಾಡಿ ನೋಡಿ, ಚಿಕನ್ ತಿಂದ್ ನೋಡು. ನಮ್ ಚಿಕನ್ ತಿಂದ್ ನೋಡಿ ಹೆಂಗಾಗ್ಯದ, ಮೆತ್ತಗಾಗ್ಯದ ಹೆಂಗಾಗ್ಯದ?
ಮತ್ತೆ ಮಗಳು ಮತ್ತೆ ಮತ್ತೆ
ಹ್ಮ್ ನೋಡಿ ಚಿಕ್ಕು ಹೆಂಗಾಗ್ಯದ? ಫುಲ್ ಜಲ್ ಜಲ್ದಿ ಫುಲ್ ಗಡ್ಬಡ್ದಾಗ ಮಾಡೀನ್ರಿ.
ಹ್ಞೂ
ಹ್ಮ್ ಮಸ್ತ್ ಆಗ್ಯದ.
ಮಸ್ತ್ ಬೇಬಿ ಬೇಬಿ ಮಸ್ತ್ ಆಗ.
ಹ್ಞೂ
ಬಾರ್ ಊಟ ಮಾಡಮ್.
ಈಗ ನಾನು ಸಂತೋಷ ಸ್ವಲ್ಪ ಮಾರ್ಕೆಟ್ಗೆ ಹೊಂಟೀವಿ. ಈಗ ರೆಡಿ ಆಗ್ಲಕತ್ತಾರ ಅವ್ರು ಭೀ. ರೆಡಿ ಆಯ್ತು.
ಹ್ಞೂ ರೈಟ್.
ಹ್ಞೂ ಚಿಕ್ಕು ಮಿಕ್ಕುಗೆ ನಾವು ಹೇಳಿಲ್ಲ, ನಾವು ಚಿಕ್ಕು ಮಿಕ್ಕುಗೆ ಏನಿಲ್ಲತ್ತೀವಿ ಅಂದ್ರೆ ನಾವು ಹಾಸ್ಪಿಟಲ್ಗೆ ಹೋಗ್ಲಕತ್ತೀವಿ ಅಂತ ಹಿಂಗೆ ಸುಳ್ಳು ಹೇಳಿ. ಯಾಕಂದ್ರೆ ಬಂದು ಈಗ ಪ್ಯಾಕಿಂಗು ಮಾಡ್ಬೇಕ್ರಿ, ಸ್ವಲ್ಪ ಸಾಮಾನು ತೊಗೊಂಬರವವ ನಮಗೆ. ಮತ್ತು ಟೈಮ್ ಸಿಗಂಗಿಲ್ಲ ರೀ ಆಮ್ಯಾಗ. ನಾಳೆ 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 ಅನ್ಕೋತ ನಮ್ಮ ಮಾರ್ಕೆಟ್ಗೆ ಹೋಗಲಾಗ ಸಂತೋಷ ನಾಳೆಗೆ ಮತ್ತು ಇನ್ನು ಆಫೀಸ್ ಅದ ರೀ, ಅದಕ್ಕೋಸ್ಕರ ಮತ್ತವ ಈಗ ಹೋಗ್ಬರಾಮ್ ನಡಿ, ಈಗ ನನ್ನ ಬಳಿ ಟೈಮ್ ಅದ ಅಂತಲ್ಲತ್ತಾರ. ಸೊ ಈಗ ಹೋಗಿ ಬರ್ಬೇಕಂತ ಅಲ್ಲಕತ್ತೀವಿ ನೋಡ್ರಿ. ಈಗ ಗರ್ಮಿ ಸ್ಟಾರ್ಟ್ ಐತ್ರಿ ಡೆಲ್ಲಿದಾಗ.
ನನ್ನ ಬ್ಯಾಗ್ ಇಲ್ಲ.
ಅಲ್ಲ ನಿನ್ನ ಬ್ಯಾಗ್ ಗರ್ಮಿ ಸ್ಟಾರ್ಟ್ ಐತಿ ನೋಡ್ರಿ. ಈಗ ನಾವು ಹೋಗಿ ಬರ್ತೀವಿ ಈಗ ಬಡ ಬಡ. ಬರ್ರಿ, ಎಲ್ಲಿ ಹೊಂಟಿವಿ ಏನು ಏನು ಸುದ್ದಿ ಅಂತ ತೋರಿಸ್ತೀನಂತ. ಒಬ್ಬರು ಸ್ಪೆಷಲ್ ಪರ್ಸನ್ ಸ್ಪೆಷಲ್ ಸಾಮಾನು ತಗೊಳಕ್ ಹೊಂಟಿವ್ರಿ ನಾವು ಇಬ್ರು ಗಂಡ ಹೆಂಡತಿ. ನನಗೂ ಹೊಡಿ ಇದ ಸರಿ, ನಂಗೆ ಹೊಡಿ. ಹ್ಞೂ ಹ್ಞೂ ಹೆಂಗೆ ಮಾಡ್ತಾರೆ ನೋಡ್ರಿ. ಬರ್ರಿ ಹೋಗ್ರಾಮ್ ಚಾವಿತು ನೋಡ್ರಿ. ಈಗ ನಾವು ನಾಲ್ಕು ಮಂದಿ ಹೊರಗೆ ಹೊಂಟಿವಿ. ಮಸ್ತ್ ಅನ್ನತ್ತ ಜರ ನನ್ನ ಕೆಲ್ಸದ ಹೊರಗೆ ಹೋಗಿ ಬರ್ಲತ್ತೀವಿ. ನಮ್ಮ ಚಿಕ್ಕು ಏನೋ ತೊಗೊಂಬಂದನತ್ ನೋಡಿ. ಏನ್ ತೊಗೊಂಬಂದಿ ಚಿಕ್ಕು?
ಫೌಂಟನ್ ಫೌಂಟನ್ ಪೆನ್.
ಆ ಫೌಂಟನ್ ಪೆನ್ನ ಏನೋ ಫೌಂಟನ್ ಪೆನ್ ತೊಗೊಂಬಂದನಂತ ನೋಡ್ರಿ. ಈಗ ಫಾಂಟ್ ಹಾ ಮತ್ ಮನಿಗೆ ಹೋಗಿ ತೋರಿಸ್ತಾನ.
ಮನೆಗೆ ಹೋಗಿ ತೋರಿಸ್ತೀನಿ.
ಫಸ್ಟ್ ನಮ್ದು ಕೆಲಸದ ನಾವು ಮುಗಿಸ್ಕೊಂಡ್ ಬರ್ತೀವಿ. ಚಿಕ್ಕು ಮಿಕ್ಕು ಅಲ್ಲಿ ಭಾಬಿ ಬಲ್ ಕುಂದಿರ್ತಾರ. ಓಕೆ ಸರಿ.
ನೋಡ್ರಿ, ಮಾರ್ಕೆಟ್ ಹೊಂಟೀವಿ ಈಗ. ಸ್ವಲ್ಪ ಸಾಮಾನು ತರವ, ಭಾಳ ದಿನ ಪೆಂಡಿಂಗ್ ಇದ್ದಿದ್ದು ಸಾಮಾನು ಅದ.
ಹೌದು, ಅಟ್ಲೀಸ್ಟ್ ಒಂದ್ ವರ್ಷ ಐತ್ರಿ, ಒಂದ್ ವರ್ಷ ಆಯ್ತು. ಹೋದಾಗ ಒಂದ್ಸಲ ತಗೊಂಡ್ ಹೋಗ್ಬೇಕ್ ತಗೊಂಡ್ ಹೋಗ್ಬೇಕ್ ತಗೊಂಡ್ ಹೋಗ್ಬೇಕಲ್ಲತ್ತೀವಿ, ತಗೊಂಡ್ ಹೋಗೋದಾಗಲಾಗಿತ್ತು. ಆಕ್ಚುಲ್ ಆಗಿ ನಂದೇ ತಪ್ಪದ ರೀ. ಸಂತೋಷ್ ಯಾವಾಗ ಬಿ ಅಂತಂದ್ ತಗೊಂಡ್ ಹೋಗಂಬಿಕ ತಗೊಂಡ್ ಹೋಗಂಬಿಕ ಅಂದ್ಗೆಸಿನ. ಬಟ್ ಸ್ವಲ್ಪ ನಾವ್ ಮಿಡಲ್ ಕ್ಲಾಸ್ ಕುಟುಂಬದವ್ರಲ್ರಿ, ಎಲ್ಲ ನೋಡಿ ಮಾಡಿ ನಡಿಬೇಕಾಗ್ತದ. ಸೊ ಯಾವಾಗ ಬಿ ನನಗ್ ಬ್ಯಾಡ ಅಂದಿಲ್ರಿ ತಗೋಲಕ್ಕ. ನನ್ ಕಡೆ ನಿಂತೆ ವಲ್ಲ ವಲ್ಲ ಒಳಕಲ್ಲತ್ತಿತ್ತು ಹೋದಿಲ್ಲ. ಸೊ ಈಗ ನನ್ ಜೊಕ್ಕೊಂಡ್ ಹೊಂಟ ನೋಡ್ರಿ, ನಡಿ ನಿಂಗ್ ನಿಂಗ್ ಕೊಡ್ಸೆ ಕಳಿಸ್ತೀನಿ ನೀನು ಊರಿಗೆ ಅಂತ ಗೆಸಿನ. ಸೊ ಹೋಗ್ಲತ್ತೀವಿ ನೋಡ್ರಿ ಈಗ ನಾವು. ಏನ್ ತಗೊಳಕ್ ಹೊಂಟಿವಿ ನಿಮ್ಗೆ ಅದನ್ನು ತೋರಿಸ್ತೀನಂತ. ನಾನು ಸಂತೋಷ್ ಈಗ ಮೆಟ್ರೋ ಸ್ಟೇಷನ್ ಬಂದೀವಿ ನೋಡ್ರಿ. ರಜೌರಿ ಮೆಟ್ರೋ ಸ್ಟೇಷನ್ ಅದ ಇದು. ಇಬ್ರು ಬಂದೀವಿ ನೋಡ್ರಿ. ಬರ್ರಿ ಹೋಗಾಮಿ ಮೆಟ್ರೋ ಸ್ಟೇಷನ್ ಒಳಗ ಹೆಂಗದ ಅಂತ ಗೆಸಿನ. ಎಕ್ಸಲೇಟರ್ ಮ್ಯಾಗ ಹೊಂಟಿವಿ ನಾನು ಇಬ್ರು ಕಲ್ತಿಗೆಸಿನ. ಅದ್ರ ಬೇರೆ ಚಿಕ್ಕು ಮಿಕ್ಕು ಬಿಟ್ಟು ಬಂದಿವಿ, ಒಂಥರ ಅನ್ಸ್ಲತ್ತದಲ್ಲ.
ಹಾಂ, ಸರಿಯಾಗಾಯ್ತು.
ಐ ಅವರು ಬಕ್ಕು ಸತಾಸ್ತಾರ್ರಿ, ಅದಕ್ಕೋಸ್ಕರನೇ ಬಿಟ್ಟು ಬಂದಂಗೈತು. ಮತ್ತೆಲ್ಲಂದ್ರೆ ಬಿಟ್ಟು ಬರ್ತಿದ್. ನೀನ್ ಬಿ ಹಂಗೆ ಮಾಡ್ಯಾರ ಅವ್ರಿಬ್ರು, ಅದಕ್ಕೋಸ್ಕರ. ನೋಡ್ರಿ ಈಗ ಟಿಕೆಟ್ ತಗೊಂಡ ಸಂತೋಷ್ ಬಲ್ರಿ ಅಂತೂ ಮೆಟ್ರೋ ಕಾರ್ಡ್ ಐತಿ. ಸೊ ಈಗ ನಾನ್ ಟಿಕೆಟ್ ತಗೊಂಡಿನಿ ನೋಡ್ರಿ, ಹೋಗಂಬರ್ರಿ. ಮೆಟ್ರೋ ಬಂದದ್ ನೋಡ್ರಿ. ಬರ್ರಿ ಬರ್ರಿ, ಓಡಮ್ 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 ಓಡಮಿ. ಬರ್ರಿ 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 ಹೋಗಂಬರ್ರಿ.
ನಡಿ ಒಳಗ.
ನೋಡ್ರಿ ಈಗ ನಾವು ಮೆಟ್ರೋದಾಗ ಬಂದೀವಿ. ಹೊಡ್ಕೋತ ಹೊಡ್ಕೋತ ಬಂದ್ವಿ, ಏರ್ದ್ವಿ ಇಬ್ರು ಕಲ್ತ್ ಕೇಸಿನ. ಸೊ ಈಗ ಹಿಂಗದ ನೋಡ್ರಿ.
ನಮ್ ಚಿಕ್ಕನ್ ದೋಸ್ತನ ನೋಡ್ರಿ ಅಣ್ಣ. ಯಾಕಂದ್ರ ನೋಡ್ರಿ ಒಂದು ಇದು ಬ್ಯಾಗಿಂದ ಒಂದು ಕಿಚನ್ ಹೇಣ ಸರಿ ಹಂಗ ಮಾಡ್ಬೇಡ.
ಆಕಿ ನೋಡ್.
ನೋಡ್ರಿ ಈಗ ನಾವು ಮೆಟ್ರೋನಿಂದ ಇಳ್ದೀವಿ, ಈಗ ಮಾರ್ಕೆಟ್ ಹೊಂಟಿವಿ. ಬರ್ರಿ ಮಾರ್ಕೆಟ್ ಹೋಗಮಂತ. ನಮ್ ಸಾಬರ ಏನೇನ್ ತಿನ್ನಿಸ್ತಾರ ಏನೇನ್ ಕೊಡಿಸ್ತಾರ ನೋಡಮ್. ಆಕ್ಷನ್ದಾಗ ನಾ ಜಾಸ್ತಿ ಹೊರಗಿಂದೇನ್ ತಿನ್ನಂಗಿಲ್ಲ, ಬಟ್ ಇಬ್ರು ರೊಮ್ಯಾಂಟಿಕ್ ಆಗಿ ಬಂದೀವಿ ನೋಡಮ್. ನೋಡ್ರಿ ಈಗ ನಾವು ಮಾರ್ಕೆಟಿಗೆ ಬಂದೀವಿ. ಇವೆಲ್ಲ ಶಾಪ್ಗಳು ಸಾಮಾನ್ ಎಲ್ಲ ಹೊರಗ್ನು ಹಾಕಿರ್ತಾರ ನೋಡ್ರಿ. ಇವೆಲ್ಲ ದೊಡ್ಡ ದೊಡ್ಡ ಏನ್ ಶಾಪ್ಗಳವ. ಈಗ ಕಿಂಗ್ ಇಟ್ಟಾರ ನೋಡ್ರಿ ಈಗ ಮಾರ್ಕೆಟ್. ಇದಕ್ಕ ಕರೋಲ್ ಬಾಗ್ ಅಂತಾರ ನೋಡ್ರಿ, ಇದಕ್ಕ ಕರೋಲ್ ಬಾಗ್ ಮಾರ್ಕೆಟ್ ಅಂತಾರ. ಸೊ ಈಗ ನಾವೇನೇನ್ ತಗೋಬೇಕಲ್ಲಕತ್ತೀವಿ, ಸಂತೋಷ ಮುಂದ್ ಮುಂದ್ ಹೋಗ್ಲತ್ತಾರ. ನೋಡಮ್ ಬರ್ರಿ ಏನೇನ್ರೆ ತಗೋತೀವಿ ನಾವು ಬಿ. ಶೇರ್ವಾನಿಗೊಳ್ರಿ ನೋಡ್ರಿ ಎಷ್ಟು ಚಂದವ ನೋಡ್ರಿ. ಇಲ್ಲೆಲ್ಲ ಬ್ರ್ಯಾಂಡೆಡ್ ಬ್ಯಾಗ್ಗಳೇ ಅವ, ಎಲ್ಲ ಭಾಳ ಹೈಪೈ ರೇಟ್ ಹೇಳತ್ತಾರ, ಎಲ್ಲ ಏಳ್ನೂರು ಎಂಟ್ನೂರು ಅಂತ ಹೇಳಕತ್ತಾರ. ನೋಡಿ ತಗೋಬೇಕಂತಲ್ಲತ್ತೀವಿ, ಏನು ಇದು ಪಡ್ತಲ್ ಕಲಲಾಗ್ಯದ ನೋಡಮ್ರಿ. ಇನ್ನ ಬ್ಯಾರೆ ಕಡೆಗೆ ನೋಡಮ್. ಜ್ಯುವೆಲರಿ ನೋಡ್ರಿ ಎಷ್ಟು ಚಂದ ಚಂದ ಅವ ನೋಡ್ರಿ ಈಗ ಜ್ಯುವೆಲರಿ. ಅದಕ್ಕೆ ಎಷ್ಟು ಚಂದ ಡೆಕೋರೇಟ್ ಮಾಡ್ಯಾರ ನೋಡ್ರಿ ಈಗ. ಬರ್ರಿ ಮತ್ತೀಗ ಮುಂದೆ ನೋಡಮ್ ಬರ್ರಿ. ಅಲ್ಲಿ ನೋಡ್ರಿ ಶೇರ್ವಾನಿಗಳು ಎಷ್ಟು ಚಂದ ಚಂದ ಅವ. ತಗೋಬೇಕಂತಲ್ಲತ್ತೀವಿ, ಏನೇನ್ ತಗೋತೀವೋ ಏನೇನ್ ಬಿಡ್ತೀವೋ ಇನ್ನ ತಿಳಿಯಲಾಗ್ಯದ ನೋಡ್ರಿ ಈಗ. ನೋಡ್ರಿ ಈಗ ಇದು ಸಂತೋಷ್ ಅವರು ಪರ್ಸ್ ನೋಡಕತ್ತಾರ. ಇಲ್ಲೆಲ್ಲ ಪರ್ಸ್ಗಳವ, ಎಲ್ಲ ಬಕ್ಕುಳ್ ಹೇಳಕತ್ತಾರ, ಎಲ್ಲ ಸಾವಿರ ಹನ್ನೆರಡು ನೂರು ಎಂಟ್ನೂರು ಅಂತ ಹೇಳಕತ್ತಾರ. ಇದು ನಾವು ಹಿಡ್ದಿದ್ದು ಹನ್ನೆರಡು ನೂರು ಅಲ್ಲತ್ತಾರ. ನೋಡಮ್ರಿ ಇನ್ನ ಎಷ್ಟು ಮಾಡ್ಕೊಡ್ತಾನ. ಲೆದರ್ ಬ್ಯಾಗ್ ಅದ ರೀ, ಎಷ್ಟು ಕೊಡ್ತಾನ ಗೊತ್ತಾಗಲ್ಲಾಗ್ಯದ ನೋಡಮ್ರಿ. ಇಲ್ಲೆಲ್ಲ ನಿಮ್ಗೆ ಕಾಣ್ಸಕ್ ಸಣ್ಣ ಸಣ್ಣ ಶಾಪ್ ಕಾಣಂಗ್ ಕಾಣಿಸ್ತದ, ಆದ್ರೆ ಎಲ್ಲ ಭಾಳ ಕಾಸ್ಟ್ಲಿ ಅವ ರೀ ಇಲ್ಲೆಲ್ಲ ರೀ. ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ. ಇಲ್ಲಿ ನೋಡ್ರಿ ಹುಡುಗಿಯರ್ದು ಎಷ್ಟು ಮಿನಿ ಮಿನಿ ಇದು ಅವ ನೋಡ್ರಿ. ಇಲ್ಲಿ ಸ್ಯಾಂಡಲ್ ಎಷ್ಟು ಕ್ಯೂಟ್ ಕ್ಯೂಟ್ ಅವ ನೋಡ್ರಿ ಈಗ, ಎಷ್ಟು ಚಂದ ಅವ ನೋಡ್ರಿ ಈಗ, ಎಷ್ಟ್ ಚಂದ ಕಾಣಿಸ್ಲತ್ತವ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಶೇರ್ವಾನಿಗಳು. ಯಾರ್ಯಾರು ಮದ್ವೆ ಅದಾರಿ ಎಲ್ಲರೂ ಡೆಲ್ಲಿಗೆ ಬರ್ರಿ, ಮಸ್ತ್ ಅನ್ನತ್ತೆ ಶಾಪಿಂಗ್ ಮಾಡ್ರಿ. ಚಂದ ಅದ ಇಲ್ರಿ, ನೋಡ್ಲತ್ತೀವಿ ನೋಡ್ರಿ ನಾ. ನೋಡ್ರಿ ನಾವ್ ಬಂದ್ ಈಗಿನ ಅರ್ಧ ಗಂಟನೂ ಆಗಿಲ್ಲ. ಅರ್ಧ ಗಂಟದಾಗ ನಾ ಮ್ಯಾಕ್ಸಿಮಮ್ ಎಷ್ಟು ರೊಕ್ಕ ಖರ್ಚ ಮಾಡಿರ್ಬೇಕು ಹೇಳಿ ನೋಡಮ್ರಿ. ಓನ್ಲಿ ಎರಡ್ ಬ್ಯಾಗ್ ತಗೊಂಡಿವಿ ಅಂಡ್ ಎರಡ್ ವಾಚ್ ತಗೊಂಡಿವಿ ಅಷ್ಟೇ. ಶ್ರೀ ಆ ಚಿಕ್ಕು ಮಿಕ್ಕೊಂದ್ ವಾಚ್ ಅಲ್ಲಿ ತಗೊಂಡಿವಿ ಶ್ರೀನೋ ಹಿಂದ, ಇಲ್ಲಿ ತಗೊಂಡಿಲ್ಲ ನಾವು.
ಅಲ್ಲಿ ಮುಂದೆ ಅವ ಬಣ್ಣ.
ಅವ್ರಿಬ್ರಿಗೂ ಒಂದೊಂದು ವಾಚ್ ತಗೋತೀವಿ, ಇಲ್ಲಾಂದ್ರ ಅವ್ರು ನಮ್ಗೆ ಇಬ್ರಿಗೆ ಗುಮ್ಮದೆ ಗುಮ್ತಾರ ಅವ್ರು. ಏನೇ ಇಲ್ಲ, ಇಬ್ರು ಬಡ ಬಡ ತಗೊಂಡ್ ಹೋಗ್ತೀವಿ ನೋಡ್ರಿ. ನಮ್ಮಿಬ್ರಿಗೆ ನಾವೇನು ತಗೋಲಾಗಿವಿ, ನಡೀತದ ನೋಡ್ರಿ. ನಾನು ಒಂದು ಪೈನಾಪಲ್ ತಗೋಬೇಕಂತ ಅಲ್ಲಕತ್ತೀನಿ. ದೇದೋ ಎಗ್ ಒಂದ್ ತಗೊಂಡ್ ಹೋಲತ್ತೀನಿ ನೋಡ್ರಿ ನಾ ಬಿ ಪೈನಾಪಲ್ ಅಣ್ಣಂಬಲ್ಲಿ. ಹೆಂಗದ ನೋಡ್ರಿ ಶೇರ್ವಾನಿ, ಅದು ಮಸ್ತ್ ಅದ ಇಲ್ಲ? ಜಾದಾ ಮತ್ ಲಗಾನ ನೋಡ್ರಿ. ಬರ್ರಿ ಪೈನಾಪಲ್ ತಿನ್ನಾಮಿ. ಸಾವ್ಕಾಸ್ ಕಮ್ಸೆ ಕಮ್ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ನಾವು ತಿಂದೇ ಬಿಡಂಗ್ರಿ. ಹೌದಿ ನೋಡ್ರಿ, ಹಳ್ಳಿನೇ ಅಲ್ಲಿ ದಿಲ್ಲಿನೇ ಆರಿ. ನಾವು ಕರ್ನಾಟಕ ಮಂದಿ, ನಾವು ಉತ್ತರ ಕರ್ನಾಟಕ ಮಂದಿ, ನಾವು ಹ್ಯಾಂಗ್ ಇರ್ತೀವಿ ನಾವು ಹಂಗೆ ಇರ್ತೀವಿ ನೋಡ್ರಿ. ಅವ್ನ ಕಾಲ್ ಬ್ಯಾನಿ ಹೇಳ್ತದಂತ ಎಲ್ಲಿ ಕೂತ ನೋಡ್ರಿ. ಎಲ್ಲ ಬೇರೆಯವ್ರು ಎಲ್ಲರೂ ಎಲ್ಲೆಲ್ಲಿ ಕುಂತಾರ, ಆದ್ರ ಅವ ಎಲ್ಲಿ ಕೂತಾನ ನೋಡ್ರಿ. ಸಂತೋಷ. ಮೆಟ್ರೋ ಸ್ಟೇಷನ್ದಾಗ ಇದ್ದೀವಿ, ಈಗ ಹೋಗ್ಬೇಕು. ಕರೋಲ್ ಬಾಗ್ ಮೆಟ್ರೋ ಸ್ಟೇಷನ್ದಾಗ ಇದ್ದೀವಿ, ಈಗ ಹೋಗ್ತೀವಿ ನೋಡ್ರಿ. ಈಗ ಎಲ್ಲ ಶಾಪಿಂಗ್ ಗಿಪಿಂಗ್ ಮುಗೀತು, ಮೆಟ್ರೋ ಸ್ಟೇಷನ್ದಾಗಿನ ತೆಳಗಿದ್ದೀವಿ, ಈಗ ಹೊಂಟಿವಿ ಈಗ ಮನೆಗೆ. ಚಿಕ್ಕು ಮಿಕ್ಕುಗ ಫೋನ್ ಮಾಡಬೇಕು, ಬಾಬಿ ಮನ್ಯಾಗ ಅವ್ರಿಬ್ರು, ಅವ್ರಿಗೆ ಕರ್ಕೊಂಡು ಮನೆಗೆ ಹೋಗಮ್. ಹೌದು, ಹಾಂ ಈಗ ಮನೆಗೆ ಹೋಗ್ತೀವಿ ನೋಡ್ರಿ. ಟಮಾಟರ್ ತೊಗೊಳಕ್ ಬಂದ್ವಿ ಈಗ ಅಂಕಲ್ ಬಲಿ ಐತಿ. ಈಗ ಊರಿಗೆ ಹೋಗ್ತೇವೆ, ಏನು ಮಾಡ್ತೇವೆ ಗೊತ್ತಿಲ್ಲ. ಟಿಕೆಟ್ ಐತದ, ಊರಿಗೆ ಹೋಗ್ಬೇಕಂತ ಪ್ಲಾನಿಂಗ್ ಅದ. ಈಗ ಮತ್ತೆ ಈಗ ಒಂದು ಕಿಲೋ ಟಮಾಟರ್ ತೊಗೊಂಡೇನ್ರಿ. ಸಂತೋಷ ಅಲ್ಲಿನ ಸಾಮಾನು ತಗೊಲತ್ತಾರ, ತಗೊಂಡು ಹೋಗ್ತೀವಿ ನೋಡ್ರಿ. ಈಗ ಕುತ್ತಾನ ಹೆಂಗೆ ನೋಡ್ರಿ, ಮ ಕುತ್ತಾನ ಹೆಂಗೆ ನೋಡ್ರಿ. ಈಗ ಸಾಮಾನು ತಗೋದ್ ಬಿಟ್ಟಿಗೆ ಸೀನ ಬಡ ಬಡ ಸಾಮಾನು ತೊಗೊಂಡು ಹೋಗ್ಲತ್ತೀವಿ. ನಮ್ಮ ಸಾಬಾರ್ ಐಸ್ ಕ್ರೀಮ್ ತೊಗೊಲತ್ತಾರ ನಮ್ಮ ಅಣ್ಣದವ್ರಿಗೋಸ್ಕರ. ಇಲ್ಲಿ ಹಿಂದೇನೋ ಇದು ಮಾಡ್ಲಕತ್ತಾರ, ಕೆಲಸ ನಡ್ಸ್ಯಾರ ಇಲ್ಲಿ. ಏನೋ ರೋಡ್ ಏನೋ ಮಾಡಂಗ್ ಕಾಣಿಸ್ತದ್ರಿ. ಬಾಬಿ ಮನಿ ಕಾಕಲದ ಅದು ಲೈಟ್ ಹತ್ತಿಲ್ರಿ, ಲೈಟ್ ಮನಿ ಕಾಣಿಸ್ತತ್ತಾರ ಕದೆ ಅವ್ರ ಮನಿ ಅದ. ಈಗ ನಮ್ಮ ಸಾಬರ್ಗೋಸ್ಕರ ಐಸ್ ಕ್ರೀಮ್ ತೊಗೊಲತ್ತಾರ ನೋಡ್ರಿ. ಈಗ ನಮಗ ಐಸ್ ಕ್ರೀಮ್ ಕೊಡ್ಲತ್ತಾರ, ಈಗ ನಾವು ಬಿ ತಗೊಂಡ್ ಹೋಗ್ತೀವಿ ನೋಡ್ರಿ. ನೋಡ್ರಿ ಈಗ ನಾವ್ ಇಬ್ರು ಅಣ್ಣದವ್ರಿಗೆ ಕರ್ಕೊಂಡು ಈಗ ಮನಿಗೆ ಹೊಂಟಿವಿ ನೋಡ್ರಿ. ಹೆಂಗ್ ಮಾಡ್ತಾರ ನೋಡಿ, ಎಷ್ಟ್ ನಾಟಕ ಮಾಡ್ತಾರ ನೋಡ್ರಿ. ನಮ್ದೆಲ್ಲ ಸಾಮಾನೆಲ್ಲ ತಗೋದೈತು, ಟಮಾಟೆ ಗಿಮಟೆ ಎಲ್ಲ ತಗೊಂಡ್ವಿ.
Surprise stall. Surprise.
ಮತ್ತಂದ್ರ ಏ ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ನಿಮ್ಗೋಸ್ಕರ ಸರ್ಪ್ರೈಸ್ ಅದ.
हाँ?
ಹಾ ಇಬ್ರು ಅಣ್ಣಗೋಸ್ಕರ ಸರ್ಪ್ರೈಸ್ ಅದ, ಮನಿಗೆ ಹೋಗಿ ತೋರಿಸ್ತೀನಿ ಬರ್ರಿ.
ಏನ್ ಏನ್ ಸರ್ಪ್ರೈಸ್ ಅದ್ರಾಗ ಏನು?
ನಿಮ್ಗೆ ತೋರಿಸ್ತೀನಿ ಬರ್ರಿ. ಚಿಕ್ಕು ಮಿಕ್ಕು ಸರ್ಪ್ರೈಸ್.
ಭಾಳ ಚಂದದ.
ಹಾ ಹೆಂಗದ ಸರ್ಪ್ರೈಸ್ ನೋಡ್ರಿ.
ಹಾ.
ನಾವು ಮಿಡಲ್ ಕ್ಲಾಸ್ ಕುಟುಂಬದ ಇದ್ದೀವ್ರಿ ನೋಡ್ರಿ. ನಮ್ಮಲ್ಲಿ ಎಷ್ಟು ಆಗ್ತದ ನಮ್ಮ ಕೈಲೇ, ನಮ್ಮ ಮಕ್ಳಿಗೆ ನಾವು ಎಷ್ಟು ಮಾಡಬೇಕು ಅಷ್ಟೇ ನಾವು ಮಾಡ್ತೀವಿ ನೋಡ್ರಿ. ದೊಡ್ಡದೇನು ಶೋ ಆಫ್ ಮಾಡಂಗಿಲ್ಲ, ಡಲ್ ಆಗಿದ್ದೀವಿ ಅಂದ್ರೆ ಅದೇ ಮಾಡ್ಬೇಕು ಇದು ಮಾಡ್ಬೇಕಂತಿಲ್ರಿ. ನಾವು ಹೆಂಗಿದ್ದೀವಿ, ನಮ್ಮದು ಎಷ್ಟು ಅದ ಬಜೆಟ್ ಅದ್ರ ಪ್ರಕಾರ ನಾವು ನಡಿಬೇಕಾಗ್ತದ. ಹೌದಿಲ್ಲ? ಹೌದಿಲ್ಲ ಶ್ರೀ? ಹಿಂಗದ ನೋಡ್ರಿ. ನೋಡ್ರಿ ನಾವ್ ಈಗ ಮಾರ್ಕೆಟಿಗೆ ಹೋಗಿ ಬಂದ್ವಿ. ನಾನು ಸಂತೋಷ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು ನಮ್ದು ಫಸ್ಟ್ ಬ್ಲಾಗ್ ಯೂಟ್ಯೂಬ್ದಾಗ ನೀವೆಲ್ಲರೂ ಸರ್ಚ್ ಮಾಡಿ ನೋಡಿದ್ರೆ ನಮ್ಮ ಫಸ್ಟ್ ಬ್ಲಾಗ ಏನೈತೆ ಶಾಪಿಂಗ್ ಬ್ಲಾಗ್ ಐತ್ರಿ ನಮ್ದು. ಫಸ್ಟ್ ನಾವು ಸ್ಟಾರ್ಟಿಂಗ್ ಮಾಡಿದಾಗ ನಿಮ್ದೆಲ್ಲರ ಪ್ರೀತಿ ಅಭಿಮಾನ ಸಪೋರ್ಟ್ ನಮಗೆ ಭಾಳ ಇತ್ತು. ನಂಗೆ ಭಾಳ ಖುಷಿ ಆಗ್ತದ ನೋಡ್ರಿ. ಲೈಕ್ ವ್ಯೂ ಬರ್ಲಿಲ್ಲ ಅಂದ್ರೆ ಬಿ ಹಂಗೇನಿಲ್ಲ, ಯಾಕಂದ್ರೆ ನೋಡ್ರಿ ನಾವು ಕಷ್ಟಪಡ್ಲತ್ತಿದ್ದೇವ್ ನೋಡ್ರಿ, ಕಷ್ಟಪಟ್ಟು ಎಷ್ಟು ಪಡ್ತೀವೋ ಅಷ್ಟೇ ಒಳ್ಳೆ ಫಲ ಕೊಡ್ತಾರ ಅಂತಂತಾರ. ಸೊ ನಾನು ಜೊತೆ ತಲೆ ಕೆಡಿಸ್ಕೊಂಡಿಲ್ಲ, ಯಾಕಂದ್ರೆ ಸಂತೋಷ್ನು ಮೊದಲು ದುಡಿತೀರ, ನಮಗೆ ತಂದು ಹಾಕ್ತೀರಿ, ನಮಗೆ ನಮಗೆಲ್ಲ ಮ್ಯಾನೇಜ್ಮೆಂಟ್ ಮಾಡ್ತೀರಿ. ಸೊ ನನ್ಗೇನಿತ್ತು ಅವ್ರಿಗೆ ನಾ ಹೆಲ್ಪ್ ಮಾಡಬೇಕು, ಜರ ಅವ್ರಿಗೆ ನಾನು ಜರ ಸಪೋರ್ಟ್ ಮಾಡ್ಬೇಕಂತ ನಂದು ಇಷ್ಟ ಇತ್ತು. ಬಟ್ ನೋಡಮ್ರಿ ದೇವರಿನ ಎಲ್ಲಿ ತನ ಒಯ್ತಾನ ಅಲ್ಲಿ ತನ ಹೋಗಲಕ್ಕ. ಎಂತೆಂಥರಿಗೂ ಏನೇನೋ ಎಷ್ಟೊಂದು ಜನ ಸಪೋರ್ಟ್ ಮಾಡ್ತಾರಂತ ಒಳ್ಳೆ ನಾವು ಫ್ಯಾಮಿಲಿ ವಿಡಿಯೋಸ್ ಮಾಡ್ತೀವಿ, ಎಷ್ಟು ಒಳ್ಳೇದು ಮಾಡಿದ್ರು ಜನಕ್ಕೆ ಇಷ್ಟ, ಕೆಲವೊಂದು ಜನಕ್ಕೆ ಇಷ್ಟ ಆಗ್ತದೆ, ಕೆಲವೊಂದು ಜನಕ್ಕೆ ಇಷ್ಟ ಆಗಂಗಿಲ್ಲ. ಬಟ್ ನಡೀತದ, ಹಂಗೇನಿಲ್ಲ. ಸೊ ಟೆನ್ಷನ್ ತಗೋಲಾರ್ದೆ ಬರ್ರಿ. ಈಗ ನಾ ಏನೇನು ತೊಗೊಂಬಂದಿನಿ ತೋರಿಸ್ತೀನಿ ಅಂತ. ಎಲ್ಲಕ್ಕಿಂತ ಫಸ್ಟ್ ನಾ ಏನ್ ತೋರಿಸ್ತೀನಿ, ನನ್ ನಮ್ ರಾಜ್ಕುಮಾರ್ಗಳಿಗೆ ಏನ್ ತಗೊಂಡಿನಿ ಅದು ತೋರಿಸ್ತೀನಿ. One two three start and go.
ಏ ನಿಧಾನ ನಿಧಾನ ನಿಧಾನ.
Mommy, thank you, thank you.
ಅವ್ರಿಬ್ಬರಿಗೆ ಭಾಳ ಪಪ್ಪಾಗ್ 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 ಪಪ್ಪಾಗ
Papa, Papa, thank you, Papa, thank you.
ಅಯ್ಯೋ ಕನ್ನಡ ಪಪ್ಪ ಕಾಲ್ ವಾಚ್ಗಳು ಭಾಳ ದಿನ ಐತ್ರಿ ಇಷ್ಟಪಟ್ಟಿರೋರು. ಸೊ ಅವ್ರ ಪಪ್ಪ ಅಂದ್ರು, ಹಾ
ये वाला मेरे
हाँ अबे दिखा तो ले।
ಹಾ ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಸೊ ಅವ್ರ ಪಪ್ಪ ಅಂದ್ರು ಅಂಬಿಕಾ ಇವೇ ತಗೊಂಬರ್, ಭಾಳ ದಿನ ಐತಿ ಇಷ್ಟಪಡ್ಲಕತ್ತಾರ ಅಂತಂದ್ರು.
ये वाला।
ಸೊ ಎಲ್ಲ ಬ್ರ್ಯಾಂಡೆಡ್ ಅವರಿ, ಲೋಕಲ್ ಏನಿಲ್ಲ. ನಮ್ಮ ಮಕ್ಕಳು ಸರ್ ನಾವು ಭಲೆ ನಾವು ಇಬ್ರು ಲೋಕಲ್ ಮಾಡ್ಕೋತೀವಿ, ಬಟ್ ನಮ್ಮ ಮಕ್ಕಳನ್ನ ಯಾವಾಗ್ಲೂ ಲೋಕಲ್ ಆಗಿರಕ್ ಇಷ್ಟಪಡಂಗಿಲ್ಲ.
चंददा
ಸೊ ಅದ್ರ ಸ್ಪೆಷಲಿ ಇವ ಮತ್ತೆ ಜ ಜಾದ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಮಾಡ್ತಾನೆ. ಇವ ಜ ನನ್ನ ಕ್ಯಾಟಗರಿದ, ನಾವು ಜ ಸಂತೋಷದ ಕ್ಯಾಟಗರಿದ ಹೊಲ. ಈಗ ಆಯ್ತು ಆಯ್ತು, ಒಂದ್ ನಿಮಿಷ ನಿಂದ್ರಿ, ಒಂದ್ ನಿಮಿಷ.
लाइट भी स्टार्ट है।
ಹಾ ಹಾ ಎಲ್ಲದ ಎಲ್ಲ ಒಂದ್ ನಿಮಿಷ, ವೇಟ್ ವೇಟ್ ವೇಟ್, ಈ ಕಡೆ ಕುಂದರ್ರಿ.
Light
Thank you mummy, thank you.
ಆಯ್ತು,
ನಂಗೆ ಭಾಳ ಖುಷಿ ಆಗತ್ತದ.
side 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 side.
okay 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 okay.
ये कौन सा टाइम है अभी? साइड हो जा, इधर आ।
So next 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 ಅದೆಲ್ಲದ
अबे यहाँ मैं बता दे।
ನಾನು ಐಸ್
ऐसे
ಐಸ್ ಕ್ರೀಮ್ ಎಲ್ಲ ತಿಂದಿರ್ ಬಿಡ್ರಿ ನೀವು.
अरे यार
ನೆಕ್ಸ್ಟ್
ಮತ್ತೇನದ?
ನಮ್ ಸಣ್ಣ ನಾದ್ನಿಗಿ ಪ್ಲಸ್ ನಮ್ ದೊಡ್ಡ ನಾದ್ನಿ ಮಗಳಿಗೆ. ಈಗ ಡೈಲಾಗ್ ನೋಡ್ರಿ, ನಮ್ ಸಣ್ಣ ನಾದ್ನಿಗಿ ನಮ್ ದೊಡ್ಡ ನಾದ್ನಿ ಮಗಳಿಗೆ. ಈಗ ರೀ ಇದು ಗೌರಿಗೆ, ಇದು ಗೌರಿ ವಾಚ್ ರೀ, ಭಾರಿ ಅದ ರೀ.
सड़ना आदमी यार
ಈಗ ರೀ ಹಿಂಗದ ರೀ.
दिखाओ। ओहो
ಏ ಇದು ಹೆಂಗೋ ಓಪನ್ ಆತದ ಅಂತ ತೋರ್ಸ್ದಿನಲ್ಲ ಶಿವ, ಹೆಂಗ್ ಓಪನ್ ಆತದ ಶ್ರೀ ಇದು?
ಟೈಮಿಂಗ್ भी ತೋರಿಸ್ತದ.
ಏ ಬಿಡು ಬಿಡು, ಪಪ್ಪ ಓಪನ್ ಮಾಡ್ತಾರಪ್ಪ, ನಂಗೆ ಅಂಜಿಕೆ ಬರ್ತದ ಸುಮ್ಮನೆ, ಮತ್ತೆ ಯಾಕ ಖರಾಬ್ ಆಗಂದಲ್ಲ.
ये किसको?
ನಂಗೆ ಇದು ಬೇಕು ನಾನು.
ಏ ಇಲ್ಲ, ಇದು ಇದು ಬಬ್ಲಿ ಹೂ ಅದದ. ಇದು ನಮ್ ಸಣ್ಣ ನಾದ್ನಿಗ್ ತಗೊಂಡಿ ನೋಡ್ರಿ ವಾಚ್. ಭಲೆ ಆಪಲ್ ವಾಚ್ ಯಾವಾಗ ಹಾಕೋತ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಆಪಲ್ brand ಅದಲ್ಲ, ಅದು ತಗೊಂಡ್ಬಿಟ್ರಿ ನಾ. ಇವ್ ಎರಡು ವಾಚ್.
इसका टाइम नहीं दिखेगा कहीं पे।
ಏ ಅದಾರೋ ನೀನ, ಏ ಅದ ಅದು ನಿಂದ್ರು.
ये नाक वॉच है।
ಅದಾದ ನೆಕ್ಸ್ಟ್ ನೋಡ್ರಿ ಎರಡು ಇಯರಿಂಗ್ ತಗೊಂಡ್ರು. ಏನ್ ಕಾಸ್ಟ್ಲಿ ರೀ ಅಪ್ಪ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಐತ್ ನೋಡ್. ಶ್ರೀ ನೆಕ್ಸ್ಟ್ ಟೈಮ್ ನಂಗೆ ಇದು ಕರ್ಕೊಂಡು ಹೋಗೋಣ, ಸರೋಜಿನಿ ಕರ್ಕೊಂಡು ಹೋಗೋಣ. ಕರ್ಕೊಂಡು ಹೋಗ್ತಿಲ್ಲ? ಹ್ಞೂ ಹಾ ಹಾ ರೀ, ಏನ್ರೇನು ಕರ್ಕೊಂಡು ಹೋಗ್ತಿಲ್ಲ?
ಹಾ ಹಾ ಹಾ.
ಕರ್ಕೊಂಡು ಹೋಗ್ತಿಲ್ಲ? ಹಾ ಹಿಂಗೆ. ಸೊ ಇವು ಇಯರಿಂಗ್ ಎಷ್ಟದ ಇದ್ದಿರ್ಬೇಕು ಸುಮ್ಮ ಇಮ್ಯಾಜಿನ್ ಮಾಡ್ರಿ ನೋಡಮ್, ಎಷ್ಟದ ಇರ್ಬೋದ್ರಿ ಇವು ಅಂತ ಕೇಸಿ.
ನೂರ್ ನೂರ್ ನೂರ್
ಎಷ್ಟು ಚಂದವ. ಹಾ ಕರೆಕ್ಟ್, ವೆರಿ ಗುಡ್. ಸೊ ಈಗ ರೀ ಎರಡು ತಗೊಂಡಿನಿ, ಒಂದು ಪಲ್ಲವಿಗೆ, ಒಂದು ನನಗೆ. ಪಲ್ಲವಿ ಮೀನ್ಸ್ ನಮ್ಮ ತಂಗಿರಿ, ಅವಾಗ ಮೊನ್ನೆ ಎಂಗೇಜ್ಮೆಂಟ್ ಐತಲ್ರಿ, ಆಕಿಗೆ ತಗೊಂಡಿನಿ ನೋಡ್ರಿ.
ಟೈಮ್ ಕತ್ತವ್ರೆ.
ಆಕಿನ ಮೇಲೆ ಎಲ್ಲ ವಾಚ್ ಅದು ಎಲ್ಲ, ಆಕಿನ ಮೇಲೆ ಎಲ್ಲ ಐಫೋನ್ ಅದು ಎಲ್ಲ ಅದ. ಅದಕ್ಕೆ ನಾ ಅದು ಅದಕ್ಕೆ ತಲೆ ಖರಾಬ್ ಮಾಡ್ಕೊಬಲ್ಲ. ಮತ್ತೆ ಆಕಿನ ಮದ್ವಿನೂ ಅದಲ್ಲ, ಆಕಿನ ಮದ್ವೆಗೂ ಮತ್ತೆ ಇನ್ನ ಮಾಡಮ್ಮ ಅಂತ ಕೇಸಿಂದ ಇಟ್ಟೀನಿ. ಪ್ಲಸ್ ಮತ್ತೇನ್ ತಗೊಂಡಿವಿ? ಹಾ ನಮ್ಮ ಸಾಬರ್ಗೋಸ್ಕರ ಸಾಕ್ಸ್ ತಗೊಂಡ್ರಿ, ನಮ್ಮ ಸಾಬರ ಸಾಕ್ಸ್ ತಗೊಂಡ್ರು. ಯಾಕಂದ್ರೆ ಈಗ ಈಗ ಗರ್ಮಿ ಸ್ಟಾರ್ಟ್.
ये ಇಲ್ಲಿ ಇಲ್ಲಿಂದ ಓಪನ್ ಆಗ್ತದ ಮಮ್ಮಿ. ಇದು ಹಿಂಗ್ ಮಾಡ್ದೆ ಹಿಂಗ್ ಓಪನ್.
ಹಾ ಹಿಂಗದ ನೋಡ್ರಿ. ನಿಮ್ಮ ಹೆಂಗ ತೋರಿಸಿದ್ರು ನಂಗೆ ಮಾಡಕ್ ಬರ್ಲಿಲ್ಲ. ಇರ್ಬಿಡು ಚಿಕ್ಕು, ಖರಾಬ್ ಹಂಗದ, ಹಂಗ ಮಾಡಬಾರ್ದಪ್ಪ.
इसके वो स्पिनर जैसा है।
ಅದ ಅದ್ವಾಗ ನಾ ಯಾವಾಗ ಬಿ ನಾ ಸ್ಪೆಷಲ್ ಪರ್ಸನ್ ಸ್ಪೆಷಲ್ ಪರ್ಸನ್ ಅಂತ ಅಂತೀನಲ್ರಿ.
तो मल्लू को नहीं लिया, बेचारा रोता बैठेगा।
ಸೊ ಅವ್ರಿಗೋಸ್ಕರ ಬ್ಯಾಗ್.
ಇದು ಅವ್ರಿಗದ.
ಆಕ್ಚುಲ್ದಾಗ ನಾವು ಹೋಗಿದೆ ಇದಕ್ಕೋಸ್ಕರ ಹೋಗಿದ್ವಿ ನೋಡ್ರಿ. ಯಾಕಂದ್ರ ಲೆದರ್ ಬ್ಯಾಗ್ ಅದ ರೀ.
पता नहीं कैसा है ये।
ಅಂದ್ರೆ ಲೆದರ್ ಒಳಗೆ ಬರ್ತದ ಇಲ್ಲ ಶ್ರೀ, ಲೆದರ್ ಒಳಗೆ ಬರ್ತದ ನನ್ನೆಲ್ಲ. ಸೊ ಹನ್ನೆರಡು ನೂರು ಹನ್ನೆರಡು ನೂರು ಅಂತ ಭಾಳ ಹೇಳ್ದಾರ್ರಿ ಅವರು. ಸೊ ನಾವು ಹಂಗ ಹಿಂಗ ಹಂಗ ಹಿಂಗ ಮಾಡಿ ಕೆಸಿಂದ್ರ ನೋಡ್ರಿ ಎಷ್ಟು ತಗೊಂಡಿವಿ ಶ್ರೀ? ಹನ್ನೆರಡು ನೂರು. ನಾವು ಎರಡು ಸೇರಿಸಿ ಹದಿನೈದು ನೂರು ತೊಗೊಂಡೇವಲ್ಲ, ಎರಡು ಸೇರಿಸಿ ನಾವು ಹದಿನೈದು ನೂರು ರೂಪಾಯಿ ಕೊಟ್ಟಿವಿ ನೋಡ್ರಿ. ನಾವು ಎರಡು ಬ್ಯಾಗ್ ತಗೊಂಡಿವಿ ನೋಡ್ರಿ. ಒಂದು ಸ್ಪೆಷಲ್ ಪರ್ಸನ್ಗ, ಒಂದು ಸ್ಪೆಷಲ್ ಪರ್ಸನ್ ಅವ್ರ ಫ್ರೆಂಡ್ ಹರ, ಮೀನ್ಸ್ ನೀಲಮಂಟಿ. <laughs> ಇದು ಅವ್ರಿಗದ ಇದು. ಸೊ ಹೆಂಗದ ನೀ ಹೇಳ್ರಿ ನನಗೆ ಬ್ಯಾಗ್. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಯದ.
ಇದು ನನಗೆ ಇಷ್ಟ ಆಯ್ತು ಮಮ್ಮಿ.
ಚಿಕ್ಕು ಬ್ಯಾಗ್ ಹೆಂಗವ ನೋಡಿ, ಇವು ಬ್ಯಾಗ್ ನೋಡಿಗ ಎಷ್ಟು
ये ये नानी को
ಇದ್ರಾಗಿಂದು ಇದ್ರಾಗಿಂದು
ಸಾಫ್ಟ್. ಏ ನೋಡ್ ನೀ ಫಸ್ಟ್ ಚಿಕ್ಕು.
है। हाँ हाँ ठीक है, पर्स प्लस ये जो भी है स्पेशल पर्स।
ಹಾ ಹಾ ಪರ್ಸ್ ಮಾತ್ರ ನನಗೆ ಇಷ್ಟ ಇಷ್ಟ ಆಗ್ಯದ್ರಿ.
ನೋಡ್ರಿ ಗಾಯ್, ಮಸ್ತ್ ಇದೆ.
ನೆಕ್ಸ್ಟ್ ಟೈಮ್ ನಾನು ಇಂಥದೇ ತಗೋತೀನಿ.
मम्मा मैं उनका फर्स्ट नाम का लेटर बोलूंगा, एन के लिए ना ये वाला, और ये उनकी फ्रेंड के लिए।
ಹಾ ಎಸ್, ಇಷ್ಟು ಚಂದ ಅದ ರೀ ಬ್ಯಾಗ್ ರೀ, ಸೂಪರ್ ಅದ ನೋಡ್ರಿ. ಈಗ ನಿಮ್ಮೆಲ್ಲರಿಗೆ ಹೆಂಗ ಅನ್ಸ್ ಏ ಹಂಗ ಮಾಡಬಾರ್ದು
ನೋಡ್ರಿ ಫೋಲ್ಡಿಂಗ್ ಅದೇ ಚಂದ ಅದ. ಇದು ಬ್ರ್ಯಾಂಡೆಡ್ ಅದ.
ನೋಡ್ರಿ. ನಿಮಗೆ ಹೆಂಗ ಅನಸ್ತು? ಬ್ರ್ಯಾಂಡೆಡ್ ಅದ ರೋ ಯಪ್ಪ, ಬ್ರ್ಯಾಂಡೆಡ್ ಅದ ತಗೋ.
ಗುಡ್ ಲಕ್.
ಹೆಂಗ ಅನಸ್ಕೇಸಿ ನಾನು ನಮ್ಗೆಲ್ಲರೂ ಹೇಳ್ರಿ. ಮತ್ತಂದ್ರ ಈಗ ಒಂದ್ ಕಿಲೋ ಟಮಾಟೆ ತಗೊಂಬಂದಿನ್ರಿ, ಮತ್ತಂದ್ರ ಪಾಸ್ತಾ ತಂದಿನಿ, ಸೋಯಾಬೀನ್ ತಂದಿನಿ, ಮತ್ತಂದ್ರ ಸಾ ಜೀರಿಗೆ, ಮತ್ತಂದ್ರ ಇನ್ನೊಂದು ಏನ್ ತಗೊಂಡೆ, ಅರ್ಶಿಣ ತಗೊಂಬಂದಿನ್ರಿ. ಇಷ್ಟು ತಗೊಂಡು ಇವ್ರಿಬ್ಬರಿಗೆ ಒಂದೊಂದು ಐಸ್ ಕ್ರೀಮ್ ಕೊಡ್ಸ್ಕೊಂಡು ನಾವೊಂದು ಪೈನಾಪಲ್ ತಿಂದಿನಿ, ಒಂದ್ ನೀರಿನ ಬಾಟಲ್ ತಗೊಂಡ್ ಕುಡ್ದಿವಿ.
ये
ಮತ್ತ ಇವತ್ತು ಇಷ್ಟು ಖರ್ಚಾಗ್ಯದ ಇಡೀ ದಿನದಾಗ. ಇಲ್ಲಿಲ್ಲ ಅಂದ್ರೆ ಎಷ್ಟು ರೊಕ್ಕ ನೀವು ಕೌಂಟ್ ಮಾಡ್ರಿ ಇವೆಲ್ಲ ಎಷ್ಟ್ರದಾಗಿರ್ಬೋದು ಅಂತ ಕೇಸಿಂದ್ರ. ಮತ್ತ್ ಮಧ್ಯಾಹ್ನ ಮುಂಜಾನೆ ಎಲ್ಲ ನಾನ್ ವೆಜ್ ಅದು ಇದು ಅನ್ಕೋತಿರ್ತಾರೆ. ಇವತ್ತೊಂದ್ ಮೂರ್ ಸಾವಿರ ರೂಪಾಯಿ ಹೆಗ್ರಿ ಅವಂದಿ. ಹಾ ಒಂದ್ ಮೂರ್ ಸಾವಿರ ರೂಪಾಯಿ ಹೆಗ್ರಿ ಅವ್ ನೋಡ್ರಿ ಇವತ್ತು ನಮ್ಮ. ಮತ್ತ ಇನ್ನ ಮಂತ್ ಎಂಡ್ ಅದ ರೀ ಮ್ಯಾಗಿನ ಇಂತ.
ಇದು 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 ಅದು ಕೈಯಾಗಿಂದು
ಏ ಫೌಂಟನ್ ಇನ್ನ ಇವ ತಗೊಂಬಂದನ್ರಿ ಐವತ್ತು ರೂಪಾಯಿ ಕೊಟ್ಟು ಕೇಸಿನ ಏನ್ ಮಾಡ್ತಾನ ಏನೋ ಯಾರಿಗ್ ಗೊತ್ತು.
ಎಲ್ ಮೇಲೆ ನೋಡ್ರಿ, ಇದು ಫೌಂಟನ್ ಪೆನ್ ಅದ,
ಅದ್ರದ್ದು ನೋಡ್ರಿ, ಅದ್ರ ಹಿಂಗ್ ಕೇಶ್ ಗೊಳೆ ಮಾಡ್ಯಾನ್ರಿ ಈಗ.
ಇದು ಸ್ವಲ್ಪ ಮಮ್ಮಿ ಗೋರಿದು
ಹಿಂಗಿತ್ತು ನೋಡ್ರಿ.
ಹಾ ಇರ್ಲಿ ಇರ್ಲಿ, ಎಲ್ಲರಿಗೂ ಗೊತ್ತಾ ಫೌಂಟನ್ ಪೆನ್ ಎಲ್ಲರಿಗೂ ಗೊತ್ತಾ, ಹಂಗೆಲ್ಲ ಮಾಡಬಾರ್ದು.
ಗೋರಿ ತೋರ್ಸ್.
ಇಲ್ಲ ಹಿಂಗ್ ಹಾಕಿತ್ತು
ಸೊ ಹಿಂಗದ ನೋಡ್ರಿ. ರಾ ಇನ್ನ ಬೆಳಗಿನ ಮಧ್ಯಾಹ್ನ ಮಾಡಿದಿನ ಚಿಕನ್ ಅದ, ರೈಸ್ ಅದ. ಈಗ ನಾವೆಲ್ಲರೂ ಕಲ್ತು ಅದಕ್ಕೆ ಗರಂ ಮಾಡ್ಕೇಸ ಊಟ ಮಾಡ್ತೀವಿ.
ಇದು ಹಿಂಗ್
ಒಂದಿಷ್ಟು ಬಟ್ಟಿ ಅವ, ಅವೆಲ್ಲ ಜಲ ಜ ಚಟಾಸಿ ಪ್ಯಾಕಿಂಗ್ ಅದುನು ಮಾಡವ.
पापा जी थोड़ा सा टाइमर ठीक कर दो पापा.
ಮಮ್ಮಿ ಇಲ್ಲ ಹಾಕಿ
ಮತ್ತೆ ನಾ ನಿಮಗ ಆಮೇಲೆ ಸಿಗ್ತೀನಿ ಎಲ್ಲರಿಗೂ. ಓಯ್ ನೀ ಏನ್ ಮಾಡತ್ತಿದಿ ನೋಡ್ರಿ, ನಮ್ ನಮ್ಮ ನಮ್ ವಿಡಿಯೋಗ್ರಾಫರ್ ಹೆಂಗನ ನೋಡ್ರಿ, ಸಂತೋಷ್ ಹೆಂಗ್ ಮಾಡ್ತಾನ ನೋಡ್ರಿ. ನಾ ನಿಮ್ಗ ಆಮೇಲೆ ಸಿಗ್ತೀನಿ.
पापा इसका टाइमिंग ठीक कर दो.
ಅದ್ ನೋಡಿ ಇವ ಆಡ್ಲಕ ಅಷ್ಟೇ ಹಂಗ್ಯಾಕ್ ಮಾಡ್ಸಿ ಗೌರಿ ಆಡ ಸಲುವಾಗಿ ತಂದಿ ನಿಂಗ್ ತಂದಿ ನಾನು.
ನನಗೆ ಇಷ್ಟ ಆಗತ್ತಾ ಇದು.
ಏಯ್ ಸರಿ, ಆ ಪೋರಿಂಗ್ ವಾಚ್ಗೆ ಹಾಳು ಮಾಡ್ತಾರೆ. ತಾಯಿ ಕಟ್ ತಾಯಿಲಿ.
ನೋಡ್ರಿ, ನಾವು ಊಟ ಮಾಡ್ತೀವಿ ಸದ್ಯ.
ಹ್ಮ್ ಹಾ
ಅವ್ರದ್ರ ಇಬ್ಬರದು ಆಗ್ಯದ, ಸ್ವಿಚ್ ಆಫ್ ಆಗ್ಲಕತ್ತಾರ ಅವರು.
ಅವ್ರಿಬ್ಬರದು ಆಗ್ಯದ, ಯಾಕಂದ್ರ ಅವ್ರು ಅಲ್ಲೇ ಭಾಬಿ ಮನೆಗೆ ಊಟ ಮಾಡಿ ಬಂದಾರ ಅವ್ರಿಬ್ರು. ನಾವ್ ಅವ್ರಿಗೆ ಬಿಟ್ಟು ಹೋಗಿದ್ವಲ್ಲ, ಸೊ ಪಾಪ ಅವ್ರು ಅವ್ರ ಇಬ್ರಿಗೆ ಊಟ ಮಾಡ್ಸ್ಯಾರಿ. ಈಗ ನಾವಿಬ್ರು ಊಟ ಮಾಡಕತ್ತೀವಿ ನೋಡ್ರಿ. ಮಸ್ತನಂತ ನೋಡ್ರಿ. ಈಗ ಚಿಕನ್ ರೈಸ್ ಎಲ್ಲ ಅದ, ಬರ್ರಿ ಎಲ್ಲರೂ ಉಳ್ಳಕ್ಕ.
ನಮ್ದು ಊಟದು ಎಲ್ಲ ಆಯ್ತು. ನಮ್ಮ ಇಬ್ರು ಸಾಬರ್ ಬಲ್ಲಲಾಗತ್ತಾರ, ಇಬ್ರು ಜಗಳ ಆಡ್ಲಕತ್ತಾರ, ಹಂಗೆ ಇಬ್ರು ಹೊಡೆದಾಡ್ಕೊಲತ್ತಾರ ಒಬ್ರಿಗೊಬ್ರು. ಈಗೇನು ಮಾಡ್ಬೇಕಲ್ಲತ್ತೀವಿ, ಎಲ್ಲ ಸ್ವಲ್ಪ ಸಾಮಾನುಗಳೆಲ್ಲ ತೆಗೆದು ಇಡ್ಬೇಕಂತ ಪ್ಲಾನಿಂಗ್ದಾಗಿದ್ದೀವಿ. ಈಗ ಇಡ್ತೀವಿ ಏನು ಬೆಳಗ್ಗೆ ಇಡ್ತೀವಿ ಅದೇ ಗೊತ್ತಾಗಲ್ಲಾಗ್ಯದ. ನೋಡಪ್ಪ ಇನ್ನ ಯಾವಾಗ ಯಾವಾಗ ಇಡ್ತೀವಿ. ಟಿಕೆಟ್ದವ್ರು ಟಿಕೆಟ್ ಮಾಡಕ್ಕೆ ಹೇಳ್ತೀವಿ ಹೇಳಿವಿ, ನಾಳೆಗೆ ನಾಡ್ದು ಒಂದು ಎರಡು ಮೂರು ದಿನದಾಗ ಮಾಡ್ಕೊಡಪ್ಪ ಅಂತಂದೀವಿ. ನೋಡಮ್ರಿ ನಾ ಏನನ್ನ ಆತದ. ನೀ ಫೋನ್ರೇ ಮಾಡಿದಿಲ್ಲ. ಸೊ ಹಿಂಗದ ನೋಡ್ರಿ. ಈಗ ಎಲ್ಲ ಜ ಸಾಮಾನು ಎಲ್ಲ ಎತ್ತಿಡ್ಬೇಕಂತ ಅಲ್ಲಕತ್ತೀವಿ. ಸುಮ್ ನಮ್ಮ ಕಡೆ ನಿಂತು ನಾವು ಪ್ರಿಪೇರ್ ಆಗಿ ಕೂತ್ರ ಚಂದಿಲ್ಲ, ಹೌದಿಲ್ಲ?
ಎಸ್.
ಸೊ ಹಿಂಗೆ ತಿಳ್ಕೊಂಡೀಗ ಕೂತೀವಿ ನೋಡ್ರಿ ನಾವೆಲ್ಲರೂ. ಸೊ ಈ ಬ್ಲಾಗ್ ನಾವು ಎಂಡ್ ಮಾಡ್ಲಕತ್ತೀವಿ. ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಿಡಮ್. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮವ್ರು, ನೀವು
ನಮ್ಮ
ನಮ್ಮ
ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ನಾವು ಈಗ ಎಂಡ್ ಮಾಡಕತ್ತೀವಿ. ಎಲ್ಲರೂ ನಮ್ಮ ವಿಡಿಯೋಸ್ಕೊಂಡು ನೋಡ್ರಿ, ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ರಿ ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರಿಗೂ ಶುಭರಾತ್ರಿ.
ಶುಭರಾತ್ರಿ, ಶುಭರಾತ್ರಿ.